సార్ గారి స్టేషన్ మరి బాక్ సాడి ఐదు దివ్య గారి దిశ ముప్పై కలిసి మనం భారీ మొని సంసారీ ఎలాగే పనికారూ అంతవర ఈ జాబ్

ಯೂನಿಯನ್ ಆ ಯೂನಿಯನ್ ಮುಖಂಡರು ಬಿಟ್ಟು ಖಾಕಿ ಬಟ್ಟೆ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ಮುಟ್ಟಸ್ಕೊಂಡು ಪಕ್ಷ ಮಾಡ್ಕೊಂಡು ತಮ್ಮ ದಾಳಿಯನ್ನು ಕುದಿಸುವುದು ಎಲ್ಲ ಯೂನಿಯನ್

ಎಲ್ಲರಿಗೂ ನಮಸ್ಕಾರ ನಾವು ಇವತ್ತಿನ ದಿನ ವಿಜಯಪುರ ನಗರದ ಆಟೋ ರಿಕ್ಷಾ ಚಾಲಕರು ಮಾಲೀಕರನ್ನ ಒಂದ್ ಕಡೆ ಸೇರಿಸಿ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಮಾಡಿದ್ದೀವಿ ಅವೇರ್ನೆಸ್ ಮೀನ್ಸ್ ಆಟೋ ಚಾಲಕರಿಗೆ ಒಂದು ಕಾನೂನು ತರಬೇತಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಆ ಕೆಲಸವನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ ನಾನು ಒಟ್ಟಾರೆ ಹೇಳ್ಬೇಕಂತಂದ್ರೆ ವಿಜಯಪುರ ನಗರದಲ್ಲಿ ಯೂನಿಯನ್ ಆರು ಏಳು ಯೂನಿಯನ್ ಆಗೋದ್ರಿಂದ ಒಬ್ಬರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಹೊಂದಾಣಿಕೆ ಆಗ್ತಾ ಇಲ್ಲ ಎಳಿತಾ ಇದಾರೆ ಆ ಕಡೆ ಈ ಕಡೆ ಅಂತ ಅದಕ್ಕೆ ನಾನು ವಿಶೇಷವಾಗಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ತಿಳಿಸಿದ್ದೀನಿ ಎಲ್ಲಾ ಯೂನಿಯನ್ ಅವ್ರನ್ನ ಒಕ್ಕಟ್ಟು ಮಾಡಿ ಒಂದ್ ಮಾಡಿ ಅವ್ರ ರಿಜಿಸ್ಟ್ರೇಷನ್ ರಿಪೇರ್ ಮಾಡಿ ರಿನ್ವಲ್ ಇದೇ ಇಲ್ಲೋ ಇನ್ಸ್ಪೆಕ್ಷನ್ ಆಗಿದೆಯೋ ಇಲ್ಲೋ ವ್ಯಾಲಿಡಿಟಿ ಇದೇ ಇಲ್ಲೋ ರಿಜಿಸ್ಟ್ರೇಷನ್ ಅಂತವರನ್ನ ಮಾತ್ರ ಫೇಸ್ ಮಾಡ್ಲಿಕ್ಕೆ ಅವರಿಗೆ ಅಗೇನ್ಸ್ಟ್ ಬರಬೇಕು ಅವರು ಅಂಥವ್ರಿಗೆ ಅವಕಾಶ ಕೊಡಿ ಅಂತ ನಾನು ಮಾನ್ಯ ಜಿಲ್ಲಾಧಿಕಾರಿ ಅವ್ರನ್ನ ಕೇಳ್ಕೊಂಡಿದ್ದೀನಿ ವಿಜಯಪುರ ನಗರದಲ್ಲಿ ಟ್ರಾಫಿಕ್ ವಿಷಯದಲ್ಲಿ ನಾವು ಟ್ಯಾಕ್ಸ್ ಅನ್ನು ಕಟ್ತೀವಿ ಅನ್ನು ಕಟ್ತೀವಿ ಟ್ಯಾಕ್ಸ್ ಕಟ್ಟಿ ನಾವು ನಮಗೆ ಶಿವಾಜಿ ಸರ್ಕಲ್ ನಿಂದ ಗಾಂಧಿ ಸರ್ಕಲ್ ಗೆ ನೇರವಾಗಿ ಬರ್ಲಿಕ್ಕೆ ಕೊಡ್ತಾ ಇಲ್ಲಾಧಿಕಾರಿ ಕಚೇರಿ ಇವತ್ತ ನಾವು ಎಲ್ಲಾ ಆಟೋ ರಿಕ್ಷಾದವ್ರಿಗೆ ಕುಡ್ಕೊಂಡು ಏನ ಡಿ ಸಿ ಸಾಹೇಬ್ರ ಮನವಿ ಬಂದಿದ್ದೀವಿ ಬಂದಿದೀವಿ ಏನಂತಂದ್ರ ಆಟೋ ರಿಕ್ಷಾದವ್ರಿಗೆ ರೈಟ್ಸ್ ಆಫ್ ಇಕ್ವಾಲಿಟಿ ಏನದಲ್ಲ ಸಿಗ್ಲಾಗತ್ತಿಲ್ಲ ಬಿಜಾಪುರ ನಗರದಲ್ಲಿ ಪ್ರತಿಯೊಬ್ರು ನೋಡ್ರಿ ಆಟೋ ರಿಕ್ಷಾದವ್ರೂ ಟ್ಯಾಕ್ಸ್ ತುಂಬತಾನ ರೋಡ್ ಟ್ಯಾಕ್ಸ್ ತುಂಬ್ತಾರ ಮತ್ ಪಾಸಿಂಗ್ ಮಾಡಿಸ್ತಾರ ಈಗ ರೋಡ್ ಒಳಗ ರೋಡ್ ಮ್ಯಾಗ ತಿರುಗಾಡುದ್ ಪರ್ಮಿಷನ್ ತಗೊಂಡೇ ರೋಡ್ ಮ್ಯಾಗ ತಿರ್ಗಾಡ್ತಾರ ಮತ್ ಆ ಕಡೆ ಬರಬೇಡ ಈ ಕಡೆ ಬರ್ಬೇಡ ಬರೀ ಆಟೋ ರಿಕ್ಷಾದವ್ರಿಗೆ ಅಷ್ಟೇ ಒನ್ ವೇ ಬ್ಯಾರದವ್ರಿಗೆ ಒನ್ ವೇ ಇಲ್ಲ ಇದು ಬಹಳ ಏನದ ದುಃಖದ ಸಂಗತಿ ಐತಿ ಬಿಜಾಪುರ ನಗರದಲ್ಲಿ ಇದು ಏನ್ ಆಗ್ಲತ್ತದಂದ್ರೆ ಬಿಜಾಪುರ ಸಿಟಿ ಮೀರಿ ಆಟೋ ಆಗ್ಯಾವ ಮಿನಿಮಮ್ ಬಿಜಾಪುರ ನಗರದಲ್ಲಿ ಒಂದು ಮೂರ್ ಸಾವಿರ ಆಟೋ ಆದ್ರೆ ಎರಡು ಹೊಟ್ಟಿ ತುಂಬತದ ಹನ್ನೆರಡುವರಿ ಸಾವಿರ ಆಟೋ ರಿಕ್ಷಾ ಆನ್ ರೆಕಾರ್ಡ್ ಆನ್ ರಿಜಿಸ್ಟ್ರೇಷನ್ ಇದೆ ಇದರ ಅರ್ಥ ಏನಾಯ್ತು ಏನು ಭ್ರಷ್ಟಾಚಾರ ನಡೀಲತ್ತದ ಏನು ಆಟೋ ರಿಕ್ಷಾ ಪರ್ಮಿಟ್ ಇದ್ರೆ ಆಟೋ ಬರತ್ತ ಹೊಸ ಹೊಸ ಇದು ಯಾರ್ದು ಏನ್ ಯಾರು ಹೊಂದಾಣಿಕೆ ಮಾಡಿ ಇವರು ಆಟೋ ರಿಕ್ಷಾದ ಬಿಡಾಕತ್ತಾರ ನೀವು ಬಿಜಾಪುರದಾಗ ತಿರುಗಾಡ್ತಿರಲ್ಲ ಒಂದ್ ದಾಗ ಬರೀ ಆಟೋ ಕಾಣ್ತವ್ ಏನ್ ಕಾಣ್ತಾವ್ರಿ ಹೌದಲ್ಲ ಈಗ ಇದ್ರಾಗ ಮತ್ತೇನ್ ನಡೆದಂದ್ರ ಷಡ್ಯಂತ್ರ ಒಬ್ಬ ರೊಕ್ಕ ಇದ್ದವ್ರು ಬಡ್ರು ಮಂದಿ ಆಟೋ ಒತ್ತಿ ಹಾಕಲಾ ಹಾಕಲ್ ಆಗತ್ತಾರ ಒಬ್ಬೊಬ್ಬ ಐವತ್ತೈವ ಆಟೋ ಅದ ಒಬ್ಬೊಬ್ಬಂದು ಹಾ ಇದು ಇನ್ಕ್ವೈರಿ ಮಾಡವ್ರಿ ಯಾರು ಈ ಬಡ್ರೂರ್ ಏನ್ ಸಾಲ ಕೇಳಾಗೋದ್ರ ನೀನ್ ಆಟೋ ಒತ್ತಿ ಹಾಕ ನಾ ನನ್ ಕಲೆಕ್ಷನ್ ಕೊಡುವತ್ತೀರಿ ಯಾರ್ದು ಬಿಜಾಪುರ್ ನಗರದಲ್ಲಿ ಆಟೋ ರಿಕ್ಷಾದವರದ್ದು ಹೊಟ್ಟೆ ತುಂಬ ಆಗತ್ತಿಲ್ಲ ಅದರೊಳಗೆ ಇವರು ಡಿಪಾರ್ಟ್ಮೆಂಟ್ ದವರು ಇವ್ರಿಗೆ ಬೆಂಗ್ ಹತ್ತಾರ ಡಿಪಾರ್ಟ್ಮೆಂಟ್ ತಪ್ಪತ್ ನಾವು ಅನ್ನಂಗಿಲ್ಲ ಅವ್ರು ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ ಮ್ಯಾಗೆ ಅವ್ರು ಹಿಡಿತಾರೆ ಕೆಲವೊಂದ್ ಸಂದರ್ಭದಲ್ಲಿ ಬ್ರೇಕ್ ಮಾಡ್ತಾರೋ ಇಲ್ಲ ಅದು ಸಿಚುವೇಶನ್ ಹೆಂಗಿರ್ತದ ಆಟೋ ರಿಕ್ಷಾದ ಪರಿಶಾನಿ ಏನದ ತರಾಸ್ ಏನದ ಅವ್ರಿಗೆ ಗೊತ್ತಾಗಂಗಿಲ್ಲ ಅವ್ರು ಡ್ಯೂಟಿ ಮಾಡ್ಬೇಕು ಇದರ್ಲಿಂದ ಏನದಲ್ಲ ಬಿಜಾಪುರ್ ನಗರದಲ್ಲಿ ಆಟೋ ರಿಕ್ಷಾದವರು ಬಹಳ ತರಾಸಿನಾಗ್ಯದ ನಾವು ಡಿ ಸಿ ಸಾಹೇಬ್ರಿಗೆ ಅದೇ ಮನಿ ಮಾಡ್ಕೊಳ್ಳೋಕೆ ಬಂದಿದ್ದೀವಿ ಒನ್ ವೇ ಕ್ಯಾನ್ಸಲ್ ಮಾಡಿದ್ರೆ ಟ್ರಾಫಿಕ್ ಆಗಂಗಿಲ್ಲ ಒನ್ ವೇ ಈಗಿಂದಲ್ಲ ಹದಿನೈದು ಹದಿನಾರು ವರ್ಷ ಇತ್ತು ಒನ್ ವೇ ಮಾಡುವುದು ಪರಿಸ್ಥಿತಿ ಯಾಕೆ ಬತ್ತು ಏನ್ ಈಗ ಹತ್ತು ಹದಿನೈದು ವರ್ಷ ಇಟ್ಟರೆ ಆಟೋ ಇದ್ದಿದ್ರು ನಮ್ಗ ಅನ್ಸು ಮಟ್ಟ ಏನದಲ್ಲ ವೈಕಲ್ ವೆಹಿಕಲ್ ಒಳಗೆ ಇವರು ಭೇದ್ ಭಾವ ಮಾಡ್ತಾರೆ ಕಾರ್ ಗೆ ಪರ್ಮಿಷನ್ ಐತಿ ಟೂ ವೀಲರ್ ಪರ್ಮಿಷನ್ ಅದ ಆಟೋ ರಿಕ್ಷಾದವ್ರಿಗೆ ಪರ್ಮಿಷನ್ ಇಲ್ಲ ಯಾಕ್ರಿಪಾ ಆಟೋ ಟೂರಿಸ್ಟ್ ಇದ್ರ ಮನುಷ್ಯರ ಕಾಣಂಗಿಲ್ಲ ಅವ್ರ ಹೆಂಡತಿ ಮಕ್ಕಳಿಲ್ಲ ಅವ್ರ ಜೀವನ ಹೆಂಗ್ ಸಾಕ್ಬೇಕು ಜೀವನ ಸಾಕೋದು ಉದ್ಯ ತಗೊಂಬಂದ್ರ ಸೈಡಿಗೆ ಹೋಗಿ ನಿಂದ್ರಸ್ತಾನ ಒಬ್ಬ ಹೋಮ್ ಗಾರ್ಡ್ ಇಟ್ಟಾರ ಇವ್ರು ಒಂದು ಪೊಲೀಸ್ ಇಂದ ನಾಲ್ಕು ಹೋಮ್ ಗಾರ್ಡ್ ಇಟ್ಟಾರ ಬಂದ್ ಕೂತ್ ಬಿಡ್ತಾರ ನಾವ್ ಏನ್ರಿ ಟೂರಿಸಿದ್ ತಗೊಂಡೋಗುದು ಐದ್ನೂರು ರೂಪಾಯಿ ದಂಡ ಹಾಕುದು ಅದನ್ನು ಕೋಟಿಗೆ ಹೋಗ್ಬೇಕು ಮೂರ್ ದಿವ್ಸ ಗಾಡಿ ನಿಂದಿರ್ತದ ಈಗ ನಿಮ್ಮ ಮಾಧ್ಯಮ ಮುಖಾಂತರ ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ಕೊತೀವಿ ನಾವು ನೀವ್ ಮಾಡಾಕತ್ತೀರಿ ಟ್ರಾಫಿಕ್ ರೂಲ್ಸ್ ಮೇಂಟೈನ್ ಆಗಲಿ ಮತ್ತೆ ಡಿಸಿಪ್ಲಿನ್ ಮೇಂಟೈನ್ ಆಗಲಿ ನೀವ್ ಮಾಡಾಕತ್ತಿರಿ ನಾವು ನಿಮ್ಗೆ ನಿಮ್ ಜೊತೆಗೆ ಇದೀವಿ ಅವೇರ್ನೆಸ್ ಕಾರ್ಯಕ್ರಮ ನಾವು ಮಾಡಾಕತ್ತೀವಿ ಆದ್ರ ಕೆಲವು ಒಳಗ ಪರಿಸ್ಥಿತಿ ಕಟ್ಟಿದಿರ್ತದ ದಯವಿಟ್ಟು ಸ್ವಲ್ಪ ಸಹಾಯ ಮಾಡಿದ್ರೆ ಬೇಕ್ ಫಸ್ಟ್ ಆಫ್ ಆಲ್ ನೀವು ಅಲ್ಲಿ ವೇ ಕ್ಯಾನ್ಸಲ್ ಮಾಡಿದ್ರೆ ಟ್ರಾಫಿಕ್ ಬಿಜಾಪುರ ನಗರದಲ್ಲಿ ಆಗಂಗಿಲ್ಲ ಸರ್ ಈ ಮೊದಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಲ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗ ಡಿ ಸಿ ಸಾಹೇಬ್ರ ಕೊಟ್ಟಿನಿ ಎಸ್ ಪಿ ಸಾಹೇಬ್ರಿಗೂ ಮನವಿ ಕೊಟ್ಟಿನಿ ಡಿ ಸಿ ಸಾಹೇಬ್ರ ಕಚೇರಿ ಹೊತ್ತಿಂದ ನಮ್ಗೆ ಲೆಟರ್ ಬಂದದ ಆದ್ರ ದುರ್ದೈವ್ ಏನದಂದ್ರ ನಮ್ ಬಿಜಾಪುರ ನಗರದಲ್ಲಿ ಹನ್ನೆರಡುವರೆ ಸಾವಿರ ಆಟೋ ರಿಕ್ಷಾ ಅವನ್ ರಿಜಿಸ್ಟರ್ ಅದಾವ್ ಆದ್ರ ಒಂದ್ ಎಂಟು ಒಂಬತ್ ಸಾವಿರ ಆಟೋ ರಿಕ್ಷಾ ತಿರಳತ್ತವು ಯಾರು ಒಕ್ಕಟ್ಟಾಗಂಗಿಲ್ಲ